E ಇವತ್ತು ನಾನು ಒಂದು ಮಂಗಳೂರಿನ ಎಸ್ ಪಿ ಕಚೇರಿಯಲ್ಲಿದ್ದೀನಿ ಅನನ್ಯ ಭಟ್ ಅವರ ಕೇಸ್ಗೆ ಹಾಗೆ ಈ ಅನನ್ಯ ಭಟ್ ಕೇಸ್ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ಗೊತ್ತು ಧರ್ಮಸ್ಥಳಕ್ಕೆ ಇಪ್ಪತ್ತು ವರ್ಷಗಳ ಹಿಂದೆ ಅಂದರೆ ಸುಮಾರು ಎರಡು ಸಾವಿರದ ಮೂರರಲ್ಲಿ ಒಂದು ಮಿಸ್ಸಿಂಗ್ ಆದಂತಹ ಅನನ್ಯ ಭಟ್ ಅವರು ಮಣಿಪಾಲನ ಎಂ ಬಿ ಬಿ ಎಸ್ ಸ್ಟೂಡೆಂಟ್ ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಹಿಂದೆ ಒಂದು ವಿಡಿಯೋವನ್ನು ಕೂಡ ಮಾಡಿದೆ ಅವರ ತಾಯಿಯವ್ರನ್ನ ಇಂಟರ್ವ್ಯೂ ಮಾಡಿದೆ ಸೊ ಈ ಒಂದು ಕೇಸ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನಾನು ಅಲ್ಲಿ ಕೊಟ್ಟಿದ್ದೆ ನನ್ನ ಮಗಳು ಇವಾಗ ಇಲ್ಲ ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದೆ ಮಂಗಳೂರು ಮಣಿಪಾಲ್ನಲ್ಲಿ ಎಂ ಬಿ ಬಿ ಎಸ್ ಫೈನಲ್ ಇಯರ್ ಸ್ಟೂಡೆಂಟ್ ಇದ್ಲು ಫ್ರೆಂಡ್ಸ್ ಜೊತೆಗೆ ಧರ್ಮಸ್ಥಳಕ್ಕೆ ಹೋದಾಗ ಅವಳನ್ನ ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಇವತ್ತಿನವರೆಗೂ ಅವಳು ಡೆಡ್ ಬಾಡಿ ಸಿಕ್ಕಿಲ್ಲ ಕೊಡ್ಲೇ ಇಲ್ಲ ಪೊಲೀಸ್ ಸ್ಟೇಷನು ಮತ್ತೆ ಸುತ್ತಮುತ್ತ ಇದ್ದವರಿಗೆ ಕೇಳಿದ್ರೆ ವಿಚಾರನೇ ನೀವು ಮಾತಾಡಬಾರ್ದು ಇಲ್ಲಿ ಅಂತ ಹೇಳಿ ನನ್ನನ್ನು ಬೆದರಿಸಿದ್ರು ಪರಮ ಪೂಜ್ಯರು ಅಂತ ಹೆಸರು ತಗೊಂಡಿದಾರಲ್ಲ ಅವರು ಮತ್ತೆ ಅವ್ರ ತಮ್ಮನಿಗೆ ಹೋದ ಕೇಳಿದಾಗ ಹೊಡೆದು ಅವ್ರನ್ನ ಕೈ ಬಾಯಿ ಎಲ್ಲ ಕಟ್ಟಿ ಗೋಡೌನ್ ಕೈ ಕಾಲು ಎಲ್ಲ ಕಟ್ಟಿ ಹಾಕಿ ರೂಮ್ ಅಲ್ಲಿ ಕೂಡ ಹಾಕಿ ಮಾಡಿದ್ರು ಮೂರು ಕೋಮಾದಿಂದ ಕೋಮದಿಂದ ಬಂದಾದ್ಮೇಲೆ ಎಲ್ಲಾನು ಕೇಸು ಗೇಸು ಅಂತ ಬೇಡ ಅಂತ ಕೈ ಮುಟ್ಕೊಂಡು ಕುತ್ಕೊಂಡಿದ್ದೆ ಈಗ ನಿಮ್ಗೆ ಮಕ್ಕಳು ಯಾರು ಇಲ್ಲ ನಾನೊಬ್ರು ನಿಮ್ಗೆ ಈಗ ಸಪೋರ್ಟ್ ಬ್ಯಾಕ್ ಸಪೋರ್ಟ್ ಯಾರು ಇಲ್ಲ ಒಬ್ಬರಿಗೆ ಆಸ್ತಿ ಮೋಹ ಆಯ್ತು ಅಂದ್ರೆ ಇನ್ನೊಬ್ಬರಿಗೆ ಹೆಣ್ಣಿನ ಮೋಹ ಧರ್ಮಸ್ಥಳ ಮಂಜಿನಾಥ್ ಏನ್ ಮಾಡ್ತಿದ್ದಾನೋ ಗೊತ್ತಿಲ್ಲ ಸೊ ಇದೀಗ ಈ ಸಂಬಂಧಪಟ್ಟ ಸಂಬಂಧಪಟ್ಟಾಗೆ ಇವತ್ತು ಮಂಗಳೂರಿನ ಎಸ್ ಪಿ ಕಚೇರಿಯಲ್ಲಿ ಅನನ್ಯ ಭಟ್ ಅವರ ತಾಯಿಯಾದಂಥ ಸುಜಾತರವರು ಅವರ ಮಗಳ ಒಂದು ಕಲೆ ಬರವನ್ನು ಹುಡುಕಿಕೊಳ್ಳೋದಕ್ಕೆ ಮಂಗಳೂರಿನ ಎಸ್ ಪಿ ಹತ್ರ ಕಂಪ್ಲೇಂಟನ್ನು ಕೊಡೋದಕ್ಕೆ ಬಂದಿದ್ದಾರೆ ನನ್ನ ಮಗಳು ದೇವಸ್ಥಾನಕ್ಕೆ ಅಂತ ಹೋದಾಗ ಕಾಣೆಯಾಗಿದ್ದು ಟೂ ತೌಸಂಡ್ ತ್ರೀಯಲ್ಲಿ ನಾನು ಕೋಲ್ಕತ್ತಾದಲ್ಲಿ ಡ್ಯೂಟಿಯಲ್ಲಿದ್ದೆ ಅಲ್ಲಿಂದ ವಾಪಸ್ ವಾಪಸ್ ಬರಬೇಕಾಗಿದ್ದರೆ ಟೂ ಡೇಸ್ ಆಗಿತ್ತು ಅಲ್ಲಿಂದ ಬಂದಮೇಲೆ ಅವಳನ್ನು ಹುಡುಕಿದೆ ಹುಡುಕಿದವಾಗ ಅವಳು ಸಿಗಲಿಲ್ಲ ಹಾಗಾಗಿ ಅವಳನ್ನು ಕೇಳಿದೆ ನಾನು ಬೆಳ್ತಂಗಡಿ ಸ್ಟೇಷನಿಗೆ ಹೋಗಿ ಕೇಳಿದವಾಗ ಅವರು ಹೇಳಿದರು ನಮ್ಮ ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೇಳಿದವಾಗ ಅವಾಗ ಧರ್ಮಸ್ಥಳ ಸ್ಟೇಷನ್ ಇರಲಿಲ್ಲ ಬೆಳ್ತಂಗಡಿ ಸ್ಟೇಷನ್ ಇದ್ದಿದ್ದು ಅವಾಗ ಕೇಳಿದವಾಗ ಹೇಳಿದರು ನಮಗೇನು ಮಿಸ್ಸಿಂಗ್ ಆಗಿದ್ದರೆ ನೀವು ಹುಡುಕೋ ಹೋಗಮ್ಮ ಯಾವನ ಜೊತೆಗೆ ಹೋಗಿರ್ಬೋದು ಹುಡ್ಕಮ್ಮ ನಮಗೇನು ಅದೇ ಕೆಲಸನಾ ಅಂತ ಹೇಳಿ ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ ಧರ್ಮಸ್ಥಳಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನು ಕೇಳಿದವಾಗ ಅವರು ಅದನ್ನೇ ಹೇಳಿದರು ನಾವೇನು ಹುಡುಕಿಕೊಂಡಿರೋಕ್ಕಾಗುತ್ತಾ ಅಂತ ಹೇಳಿದರು ಹೋಗಮ್ಮ ಹುಡುಕು ಎಲ್ಲಾದರೂ ಇದ್ರೆ ಇರ್ಬೋದಿಲ್ಲ ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ನಿನ್ನ ಕುಳಿತುಕೊಂಡಿದ್ದೆ ಕುಳಿತುಕೊಂಡಿದ್ದವಾಗ ಯಾರೋ ನಾಲ್ಕು ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕ್ಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ ಐದು ಐದೂವರೆ ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ ಇಲ್ಲಿ ಮಾರ್ಕ್ ಇದೆ ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ ಕಟ್ಟಿ ಹಾಕಿರುವಂಥದ್ದು ಎರಡು ಕೈಯಲ್ಲೂ ಮಾರ್ಕ್ ಇದೆ ಕೈ ಬೆಂಡಾಗಿದೆ ಈ ಕೈ ನೋಡಿ ಬೇಕಾಗಿದೆ ಯಾರು ಅಂತ ಗೊತ್ತಿಲ್ಲ ನನಗೆ ನನಗೆ ಆವಾಗ ನಾನು ಇದಿರಲಿಲ್ಲ ಆಮೇಲೆ ಹೊಡೆದವಾಗ ನನಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದೀನಿ ಆಮೇಲೆ ಯಾರೋ ಅನಾಮಕ ವ್ಯಕ್ತಿ ನನ್ನನ್ನು ಕರ್ಕೊಂಡು ಬ್ಯಾಂಗ್ಳೂರಿಗೆ ಕರ್ಕೊಂಡು ಇಲ್ಲಿ ಆಗಲಿಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಹಾಕಿದ್ದಾರೆ ಅಂತ ನನಗೆ ನನಗೆ ಗೊತ್ತಿರಲಿಲ್ಲ ನಾನು ಎಚ್ಚರ ಬಂದವಾಗ ನಾನು ಕೋಮಕ್ಕೆ ಹೋಗಿದ್ದೆ ಕೋಮಕ್ಕೆ ಹೋಗಿ ಎಚ್ಚರ ಬಂದವಾಗ ನಾನು ಹಾಸ್ಪಿಟ್ಲಿಂದ ಇದ್ದೆ ಆ ಹಾಸ್ಪಿಟ್ಲಿಂದ ಹೊರಗಡೆ ಬಂದ ಮೇಲೆ ಇಂಥ ಹಾಸ್ಪಿಟ್ಲಲ್ಲಿ ನನ್ನನ್ನು ಇದು ಮಾಡಿದ್ದಾರೆ ಅಂತ ಆ ಪುಣ್ಯಾತ್ಮನಿಗೆ ನಾನು ಕಿರಋಣಿಯಾಗಿರ್ತೇನೆ ಎಚ್ಚೆತ್ತು ಬಂದಿದ್ದೀನಲ್ಲ ಕೋಮಾದಿಂದ ಅನ್ನುವಂತಹ ಒಂದು ಇದನ್ನು ನಾನು ಆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ಹೋಗಿದ್ರು ಸರ್ ಅಷ್ಟೇ ಮಿಸ್ಸಿಂಗ್ ನಾನು ಮೊನ್ನೆ ಈ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಈ ಅಸ್ಥಿಯನ್ನು ಇದು ಮಾಡುವಂಥ ಒಂದು ಇದನ್ನು ಅವರನ್ನು ಇದು ಮಾಡ್ಕೊಂಡು ಬಂದಿದ್ರಲ್ಲ ಕೋ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ ಆವಾಗ ನೋಡಿದ ಅವಾಗ ನನಗೆ ಈಗ ಬಂದು ನಾನು ನನ್ನ ಏನಾದರೂ ನನ್ನ ಮಗಳಲ್ಲಿ ಅಷ್ಟಿಯಾಗಿ ಸಿಕ್ಕಿದರೆ ಏನಾದರೂ ಅವಳನ್ನು ನಾನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ನಾನು ಸಂಪ್ರದಾಯದಂತೆ ಅವಳು ಅಷ್ಟಿ ಸಿಕ್ಕಿದ್ರೆ ಎಲ್ಲೇ ಆದರೂ ಡಿ ಎನ್ ಎ ಟೆಸ್ಟ್ ಮಾಡಿ ಏನಾದರೂ ನನ್ನ ಮಗಳ ಅಷ್ಟಿ ಸಿಕ್ಕಿದರೆ ಅವಳನ್ನು ಸನಾತನ ಹಿಂದೂ ಬ್ರಾಹ್ಮಣ ಪ್ರ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನು ಒಂದು ಅವಳ ಅಸ್ಥಿಯನ್ನು ತಗೊಂಡು ಹೋಗಿ ಅಸ್ಥಿ ಸಂಚಲನ ಮಾಡಿ ಅವಳನ್ನು ಇದು ಮಾಡಬೇಕು ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾ ಕರ್ಮಗಳನ್ನು ಮಾಡಿ ಅವಳನ್ನು ಆತ್ಮಕ್ಕೆ ಮೋಕ್ಷ ಸಿಗಬೇಕು ಅಂತ ಹೇಳಿ ನಾನು ಕೇಳಿಕೊಳ್ಳುತ್ತೆ ನಾನು ಜೊತೆಗೆ ಅಷ್ಟೇ ಅದೇ ಮಾತೆ ಆಡಿರೋದು ನಾನು ಭಯದಿಂದ ಇದ್ದೆ ಸರ್ ನಾನು ಯಾವ ಇದರಲ್ಲೂ ನಾನು ಹೋಗಲಿಲ್ಲ ನನಗೆ ಯಾರೂ ಸಪೋರ್ಟ್ ಇಲ್ಲ ಇವಾಗ ನಾನು ಒಬ್ಬಳೇ ಇರೋದು ನನಗೆ ಯಾರೂ ಸಪೋರ್ಟ್ ಇಲ್ಲ ಯಾರೂ ಇಲ್ಲ ನನಗೆ ಬಂದು ಇಲ್ಲ ಬಳಗ ಇಲ್ಲ ಇರುವ ಒಬ್ಬಳ ಮಂಗ್ಳನ್ನು ಕಳ್ಕೊಂಡಿದ್ದೀನಿ ದಯವಿಟ್ಟು ನ್ಯಾಯ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ ನೋ ಕಾಮೆಂಟ್ ಇದು ಇದಕ್ಕಿಂತ ನಾನು ಏನು ಕೇಳೋಕ್ಕಾಗ್ತಾ ಇಲ್ಲ ಇಲ್ಲಿ ಎಲ್ ಬಿ ಎಸ್ ಮಡಿಪಲ್ ಕಸ್ತೂರ್ಬ ಹಾಸ್ಪಿಟ್ಲಲ್ಲಿ ಆರು ತಿಂಗಳು ಆಗಿದೆ ಅಷ್ಟೇ ಸೇರಿ ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ ಇವತ್ತಿಲ್ಲ ಅವಳು ಅವಳಿದ್ದರೆ ನಾನು ಇವತ್ತು ಕಷ್ಟಪಡಬೇಕಾಗಿಲ್ಲ ಇವತ್ತು ಅವಳ ಆತ್ಮ ನನ್ನನ್ನು ಕಾಡ್ತಾ ಇದೆ ಹಾಗಾಗಿ ಅವಳಿಗೊಂದು ಏನಾದರೂ ಇದರಿಂದ ಸಿಕ್ಕಿದರೆ ಅವಳು ಆಸ್ತಿ ಸಿಕ್ಕಿದರೆ ನನಗೆ ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಇವತ್ತು ಕೇಳಿದ್ದೀನಿ ಆಯಿತಮ್ಮ ಅಂತ ಹೇಳಿದ್ದಾರೆ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ ಅವರಿಗೂ ನಾನು ಆಗಿರ್ತೀನಿ ಇಷ್ಟೇ ಏನು ಭಯ ಆಯಿತು ಮೇಡಮ್ ನನಗೆ ಯಾರೂ ಸಪೋರ್ಟ್ ಇಲ್ಲ ಸರ್ ಅವರನ್ನು ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ ಅವ್ರ ಹತ್ರ ದುಡ್ಡಿದೆ ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್ ನನಗೆ ಅವರನ್ನು ಎದುರಿಸುವಂಥ ಶಕ್ತಿ ನನ್ನ ಹತ್ರ ಇಲ್ಲ ನಾನು ಒಂಟಿಯಾಗಿ ಹೋರಾಟ ಮಾಡಬೇಕು ನನ್ನ ಹತ್ರ ಯಾವ ಬಲನೂ ಇಲ್ಲ ಯಾರೂ ಇಲ್ಲ ಹಾಗೆ ನನ್ನದು ಬರೀಕ ಅಂತ ಇದೆ ಮಣಿಪಾಲ್ ಪಟ್ಕಳನ ಹತ್ರ ಪರೀಕ ಅಂತ ಒಂದು ಊರಿದೆ ಅಲ್ಲಿನೂ ನನ್ನ ಮನೆಯ ದೇವರನ್ನು ಆಮೇಲೆ ಆಸ್ತಿಯನ್ನು ಎಲ್ಲ ತಗೊಂಡಿದ್ದಾರೆ ಅವರೇ ಧರ್ಮಸ್ಥಳ ಹೆಗ್ಡೆಯವರು ತಗೊಂಡಿದ್ದಾರೆ ನನ್ನ ತಂದೆಯ ತಂದೆಯ ಆಸ್ತಿ ಅದು ಪಿತ್ರಾರ್ಜಿತ ಆಸ್ತಿ ಅದನ್ನು ನನ್ನ ಇದು ನನ್ನ ಸೈನು ಇಲ್ಲದೆ ಅದನ್ನು ಪರ್ಚೇಸ್ ಮಾಡಿಕೊಂಡಿದ್ದಾರೆ ಅದು ನನ್ನ ಒಂದು ಭಾಗ ಆಗಿತ್ತು ಅದೂ ಇಲ್ಲ ಇವಾಗ ನನಗೆ ಯಾರೂ ಇಲ್ಲ ಸರ್ ದಯವಿಟ್ಟು ಮೂರರಲ್ಲಿ ಮಗಳು ಮಿಸ್ಸಿಂಗ್ ಆಗಿದ್ದರು ಧರ್ಮಸ್ಥಳದಲ್ಲೇ ಧರ್ಮಸ್ಥಳದಲ್ಲೇ ಮಿಸ್ ಆಗಿದ್ದರು ಅಲ್ಲಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರಿ ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ ನಿಮಗೆ ಬೆಳ್ತಂಗ್ಲಿ ಸ್ಟೇಷನಲ್ಲಿ ಕೊಟ್ಟಿದ್ದೀನಿ ಸರ್ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟರೆ ಅವರು ತಗೊಂಡಿಲ್ಲ ಸರ್ ಟೂ ತೌಸಂಡ್ ತ್ರೀಯಲ್ಲಿ ಅವಾಗೇ ಬಂದಿದೆ ಹೌದು ಈಗ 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 ನೀವು ಧರ್ಮಸ್ಥಳ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ರೊಡ್ಯೂಸ್ ಮಾಡಿ ಮೀಟ್ ಮಾಡಿದ್ರು ಅವರು ಮೀಟ್ ಮಾಡಿ ಅಲ್ಲಿ ಹೋಗಕ್ಕೆ ಅಲ್ಲಿಗೆ ಹೋಗೋಕೆ ಹೇಳಿದ್ದಾರೆ ಅಲ್ಲಿಗೆ ಹೋಗಿ ಬಂದರು ಇಲ್ಲ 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 ಅಲ್ಲಿಗೆ ಹೋಗಲಿಲ್ಲ ನನ್ನ ಹೆಸರು ಸಿದ್ಧಾತ ಬಟ್ ಇವ್ರು ಏನಾಯ್ತಂದ್ರೆ ಒಂದು ಮೊನ್ನೆ ಈಗ ಹೋಟೆಲಲ್ಲಿ ಸ್ಟೇಟ್ಮೆಂಟ್ ಆಯಿತು ಒಂದು ಸಿಟಿ ಪರ್ ಸ್ಟೇಟ್ಮೆಂಟ್ ಆದಮೇಲೆ ಇವರು ನನ್ನನ್ನು ಕನ್ಸಲ್ಟ್ ಮಾಡಿದ್ರು ಹಿಂಗೆ ಈ ಥರ ಭರ್ಮಸ್ಥಳ ನಡೀತಾ ಇದೆಯಲ್ಲ ನನ್ನ ಮಗಳು ಈ ಥರ ಇನ್ಸಿಡೆಂಟ್ ಆಗಿದೆ ನಾನು ಅಂದೆ ಆ್ಯಸ್ ಪರ್ ದಿ ಲಾ ಏನಿದೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ ಕೊಡೋಣ ಅದ್ರ ಬಗ್ಗೆ ಕೇಳೋಣ ಅಂತ ಇವ್ರ ಡಿಮ್ಯಾಂಡ್ ಏನಂತ ಹೇಳಿದ್ರೆ ಇವ್ರನ್ನ ಯಾರ ಮೇಲೆ ಏನೋ ಅವ್ರ ಬೆಲೆ ಹಾಕಿ ಇವ್ರ ಎಲೆ ಹಾಕಿ ಅಂತೇಳಿ ಕೇಳ್ತಾರೆ ಇವ್ರು ಏನಂದರೆ ಯಾರು ಅವರಿಗೆ ಅವ್ರ ಮಗಳು ಇವೇನಾರು ಇವ್ರು ಏನಾರು ಎಕ್ಸಾಮ್ ಮಾಡಿದ್ರೆ ಎಕ್ಸಾಮಿನೇಷನ್ ಮಾಡಿದ್ರೆ ಎಲ್ಲರೂ ಅವ್ರ ಮಗಳು ಅಷ್ಟು ಇವ್ರು ಡಿ ಎನ್ ಎ ಜೊತೆ ಮ್ಯಾಚ್ ಆಗಿ ಅಂತ ಸಿಕ್ಕಿದ್ರೆ ಅಷ್ಟಕ್ಕೆ ಅವರು ಅದೊಂದು ಅವರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಒಂದು ವಯಸ್ಸಾಗಿದೆ ಇವ್ರಿಗೆ ಇವ್ರು ಯಾರು ಇಲ್ಲ ಅದಕ್ಕೆ ಅವ್ರ ಶ್ರಾದ ಎಲ್ಲ ಮಾಡಿಬಿಟ್ಟು ಒಂದು ನಾವು ನಾನು ಜೀವ ಬಿಡ್ತೀನಿ ಇದ್ದಾರೆ ತಿ ಅದಕ್ಕೋಸ್ಕರ ನಾವು ಎಸ್ ಪಿ ಸಾಹೇಬ್ರ್ ಮೀಟ್ ಮಾಡೋಕ್ಕೆ ಬಂದ್ವಿ ಎಸ್ ಪಿ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ ಅವರು ಅಷ್ಟು ಹೇಳಿದ್ದಾರೆ ಕ್ಲೀನಾಗಿ ಯಾಕೆ ಕೊಡೋದಿಲ್ಲ ಏನು ಮಾಡ್ಬೋದು ನಾನು ಮಾಡ್ತೀನಿ ನಾನು ಲೀಗಲ್ ಒಪ್ಪನ್ ತೊಗೊಂಡ್ಬಿಟ್ಟು ಏನು ಮಾಡ್ಬೋದು ಮಾಡ್ತೀನಿ ನಿಮ್ಮ ಡ್ಯೂಟಿ ಏನಿದೆ ನಿಮ್ಮ ರೈಟ್ಸ್ ಏನಿದೆ ಕಂಪ್ಲೇಂಟ್ ಕೊಡೋದು ಅದೇನಿದೆ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ರೆಸ್ಪಾನ್ಸ್ ಮಾಡಿದರೆ ನಾವು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಒಳ್ಳೇದಾಗಲಿ ಅಂತ ನಾನು ಕಳಿಸ್ತೀನಿ ಜಾಗದ ವಿಚಾರ ಸಿವಿಲ್ ಮ್ಯಾಟರ್ ಇದೆ ಅದನ್ನು ಇಲ್ಲಿ ತರೋಕಾಗಲ್ಲ ಅದ್ರ ಲೆಟ್ಸ್ ನಾನು ನಿಮ್ಮ ಡಾಕ್ಯುಮೆಂಟ್ ವೆರಿಫೈ ಮಾಡ್ತೀವಿ ಬಟ್ ಇದನ್ನು ಮಗಳು ಅವರು ಎಮ್ ಬಿ ಬಿ ಎಸ್ ಹೋಗ್ತಾ ಇದ್ದಂತೆ ಫಸ್ಟ್ ಇಯರಲ್ಲೇ ಅವರು ಇಲ್ಲೇ ನಮ್ಮ ಇದು ಫ್ರೆಂಡ್ಸ್ಗಳ ಜೊತೆ ಬಂದಿರೋದು ನಮಸ್ಕಾರ ಮಿಸ್ಸಿಂಗ್ ಆದಾಗ ಅಲ್ಲಿ ಯಾರೋ ಫ್ರೆಂಡ್ಸು ಫೋನ್ ಮಾಡಿ ಇವರು ಕೋಲ್ಕತ್ತಲ್ಲಿ ವರ್ಕ್ ಮಾಡ್ತಾಯಿದ್ರು ಅವಾಗ ಆಮೇಲೆ ಇಮೇಟ್ ಅವರು ಟೂ ಡೇಸ್ ಇಲ್ಲಿ ಬಂದುಬಿಟ್ಟು ಅವ್ರು ಏನೇನು ಪ್ರೊಸೆಸ್ ಇದೆ ಮಾಡೋಕ್ಕೆ ಹೋದಾಗ ಅವಾಗ ತಗೊಂಡಿಲ್ಲ ಪೊಲೀಸು ಕಂಪ್ಲೇಂಟು ಐ ಡೋಂಟ್ ನೋ ವೈದ್ಯ ಅವ್ ನಾಟ್ ಟೇಕನ್ ಬಟ್ ತೊಗೊಂಡಿಲ್ಲ ತೊಗೊಂಡೆ ಇದ್ದಿದ್ದಾಗ ಅವ್ರು ಏನು ಮಾಡ್ಯಾರ ಪಾಪ ಅವ್ರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ ಎದ್ರುಕೊಂಡು ಸುಮ್ಮನಾಗಿದ್ದಾರೆ ಈಗ ಅವ್ರ ಧೈರ್ಯ ಏನಕ್ಕೆ ಅಂತ ಹೇಳಿದ್ರೆ ಈಗ ಒಂದು ಪಾಸಿಟಿವ್ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಏನೋ ಒಂದು ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಅಲ್ಲಿ ಇವ್ರು ಯಾರೋ ಬಂದು ಯಾರ್ಯಾರೋ ಬಂದ್ಬಿಟ್ಟು ನಾನು ಇವಾಗ ಹೇಳಿದಾರಲ್ಲ ಆ ಆಧಾರದ ಮೇಲೆ ನನ್ನ ಮಗಳೂ ಏನೋ ಸಿಗ್ಬೋದೇನೋ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದ್ದಾರೆ ಸೊ ಹಂಗಾಗಿ ನಾವು ಕಳಿಸ್ತೀವಿ ಆ ವಿಚಾರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್ ನಾನು ಅದರಲ್ಲಿಲ್ಲ ನಾನು ಇವರು ಟಿ ವಿಲಿ ನೋಡಿದಾಗ ನಾನು ಇದೆಲ್ಲ ನೋಡಿದಾಗ ನನಗೆ ಮೀಟ್ ಮಾಡಿದ್ರು ಮೀಟ್ ಮಾಡಿದಾಗ ನಾನು ನಮ್ದೇನಿಲ್ಲ ಆ ಪ್ರಕಾರ ಕಂಪ್ಲೇಂಟೇ ಕೊಡಬೇಕು ಬೇರೆ ಏನಾದ್ರೂ ಆಪ್ಷನ್ಸ್ ಇಲ್ಲ ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಸೊ ಅದ್ರ ರೆಸ್ಪಾನ್ಸ್ ನೋಡ್ಕೊಂಡು ಫರ್ದರ್ ಲೀಗಲ್ ಆ್ಯಕ್ಷನ್ ತೊಗೋಣ ಅಂತ ಹೇಳಿ ತುಂಬ ಇಲ್ಲ ಇಲ್ಲ ಇನ್ನೂ ನಾವು ಧರ್ಮಸ್ಥಳಕ್ಕೆ ಹೋಗಿಲ್ಲ ತುಂಬ ಟೂ ತೌಸಂಡ್ ತ್ರೀ ಆಗಿದ್ರಿಂದ ಒಂದು ಎಸ್ ಪಿ ಸಾರ್ ಮೀಟ್ ಮಾಡಿ ಇದು ಒಂದು ನೋಡೋಣ ಎಸ್ ಪಿ ಸರ್ ಅದೇ ನಿಮ್ಮ ಪ್ರೊಸೆಸ್ ಏನಿದೆ ನಿಮ್ಮ ರೈಟ್ಸ್ನ ಅರೇಂಜ್ ಮಾಡೋಕೆ ಹಾಂ ಈಗ ಕೊಡ್ತೀವಿ ಎಸ್ ಪಿ ಸರ್ ಹೇಳಿದ್ರು ಅಲೋ ಮೀಟ್ ಆಗಿರುತ್ತೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಎಸ್ ಪಿ ಸಾಹೇಬಿಂದ ನೋಡೋಣ ಸರ್ ಏನಾಗುತ್ತೆ ಅಂತ ಮಂಜುನಾಥ್ ಇವತ್ತು ಧರ್ಮಸ್ಥಳದ ಪೊಲೀಸ್ ಸ್ಟೇಷನಲ್ಲೂ ಕೂಡ ಇವರು ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಎಸ್ ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಅಪ್ಡೇಟ್ ಜೊತೆಗೆ ಸಿಗ್ತೀನಿ ಧನ್ಯವಾದಗಳು